ನಮಸ್ತೆ ಸ್ನೇಹಿತರೆ, ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಅಡಿಕೆ ಸುಲಿಯುವ ಮಾದರಿ, ಅಡಿಕೆ ಸುಲಿಯುವ ರೀತಿ. ರೈತರು ತಮ್ಮ ತೋಟದಲ್ಲಿ ಕಿತ್ತಂತಹ ಅಡಿಕೆಯನ್ನು ಗೊನೆಯಿಂದ ಬೇರ್ಪಡಿಸಿ ಈ ರೀತಿಯಾಗಿ ಒಂದು ರಾಶಿಯನ್ನು ಮಾಡ್ಕೊತಾರೆ. ಈ ರಾಶಿಯನ್ನು ಮಾಡಿಕೊಂಡ ನಂತರ ಆ ರಾಶಿ ಪಕ್ಕದಲ್ಲೇ ಸುಲಿಯುವ ಯಂತ್ರವನ್ನು ತಂದು ನಿಲ್ಲಿಸ್ಕೋತಾರೆ. ಸುಲಿಯುವ ಯಂತ್ರವನ್ನು ನಿಲ್ಲಿಸ್ಕೊಂಡು ಆ ಯಂತ್ರದ ಪಕ್ಕದಲ್ಲೇ ರಾಶಿಯನ್ನು ಇರೋ ರೀತಿ ಮಾಡ್ಕೊಳ್ತಾರೆ. ನೋಡ್ತಾ ಇದ್ದೀರಾ ಈಗ ವಿಡಿಯೋದಲ್ಲಿ ಒಂದು ಮಂಕ್ರಿನಲ್ಲಿ ಅವರು ಕಿತ್ತು ತಂದ ಅಂತಹ ಅಡಿಕೆಯನ್ನು ತುಂಬಿ ಸುರಿತಾರೆ. ಈ ಸುರಿದಂತಹ ಅಡಿಕೆ ಜೊತೆ ಕಸವೂ ಸಹ ಇರುತ್ತೆ. ಆ ಮಿಷಿನ್ನ ಕೆಳಭಾಗದಲ್ಲಿ ಒಂದು ಚೀಲ ಕಟ್ಟಿರ್ತಾರೆ. ಚೀಲದಲ್ಲಿ ಎಲ್ಲ ಕಸಗಳು ಬಂದು ಸ್ಟೋರ್ ಆಗುತ್ತೆ. ಯಾಕೆಂದರೆ ಆ ಒಂದು ಸುರಿಯುವ ಜಾಗದಲ್ಲಿ ರಂಧ್ರಗಳಿರುತ್ತೆ. ಈ ಅಡಿಕೆ ಗೋಟುಗಳು ಮಾತ್ರ, ಅಂದರೆ ಅಡಿಕೆ ಕಾಯಿಗಳು ಮಾತ್ರ ಮುಂದೆ ಹೋಗ್ತವೆ. ಬಿದ್ದಂಥ ಕಸ ಆ ರಂಧ್ರಗಳ ಮುಖಾಂತರ ಚೀಲಕ್ಕೆ ಬೀಳುತ್ತೆ. ಚೀಲಕ್ಕೆ ಬಿದ್ದಂಥ ಕಸವನ್ನು ಮಂಕ್ರಿಗಳ ಮುಖಾಂತರ ಅವರು ಹೊರಗಡೆ ಹಾಕ್ತಾರೆ. ಈ ಮಿಷಿನ್ಗೆ ಹಾಕಿದಂತಹ ಅಡಿಕೆ ಕಾಯಿಗಳು ಮೆಷಿನ್ನ ಬೆಲ್ಟ್ಗಳ ಮುಖಾಂತರ ಸುಲಿಯುವ ಯಂತ್ರದ ಒಳಗೆ ಚಲಾಯಿಸ್ತವೆ. ಅಂದರೆ ಸುಲಿಯುವ ಯಂತ್ರದ ಒಳಗಡೆ ಹೋಗ್ತಾ ಇರ್ತವೆ. ಹೋದ ನಂತರ ಅಲ್ಲಿ ಪ್ರೋಸೆಸ್ ಆಗಿ ಮೆಷಿನ್ನು ಅಡಿಕೆಯನ್ನು ಸುಲಿದು ಹೊರಭಾಗಕ್ಕೆ ಕಳಿಸುತ್ತೆ. ಅದನ್ನು ಮುಂದೆ ನಾನು ತೋರಿಸ್ತೀನಿ, ಯಾವ ರೀತಿಯಾಗಿ ಸುಲಿದಂತಹ ಅಡಿಕೆ ಕಾಯಿಗಳು ಹೊರಗಡೆ ಬರ್ತವೆ ಅನ್ನೋದನ್ನ ನಾನು ಮುಂದೆ ತೋರಿಸ್ತೀನಿ. ಈಗ ನೀವು ನೋಡ್ತಾ ಇರೋದು ಅಡಿಕೆ ಕಾಯಿಗಳು ಬೆಲ್ಟ್ಗಳ ಮುಖಾಂತರ ಹೇಗೆ ಮಿಷಿನ್ನ ಒಳಗಡೆ ಹೋಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಒಂದು ಕಡೆ ತುಂಬಿ ಕಾಯಿಗಳನ್ನು ಮಿಷಿನ್ ಒಳಗಡೆ ಹಾಕುವಂಥ ಕೆಲಸಗಾರರಿರ್ತಾರೆ. ಅವರು ಈ ಜಾಗದಲ್ಲಿ ಖಾಲಿ ಆದ ತಕ್ಷಣ ಅಡಕೆಯನ್ನು ಮತ್ತೆ ಮಂಕರಿಗಳಲ್ಲಿ ತುಂಬಿಸಿ ಸುರಿತಾ ಇರ್ತಾರೆ. ಈ ಪ್ರಕ್ರಿಯೆ ಮಿಷಿನ್ ನಿಲ್ಲೋವರೆಗೂ, ಅಂದರೆ ಅವರು ಕಿತ್ತು ತಂದಿರತಕ್ಕಂತಹ ಅಡಿಕೆ ಖಾಲಿ ಆಗೋವರೆಗೂ ಈ ಒಂದು ಪ್ರಕ್ರಿಯೆಯನ್ನು ಅವರು ಮಾಡ್ತಾ ಇರ್ತಾರೆ. ನೀವೀಗ ನೋಡ್ತಾ ಇದ್ದೀರ, ಸುಲಿದಂತಹ ಅಡಿಕೆ ಕಾಯಿಗಳು ಮಿಷಿನ್ನಿಂದ ಹೇಗೆ ಹೊರಗಡೆ ಬರ್ತಾ ಇದೆ ಅಂತ ನೋಡಿ. ಈ ಮಿಷಿನ್ನಲ್ಲಿ ಮೂರು ಭಾಗದಲ್ಲಿ ಅಡಿಕೆ ಹೊರಗಡೆ ಬರುತ್ತೆ. ಮಧ್ಯಭಾಗದಲ್ಲಿ ಬರ್ತಾ ಇರೋವಂಥದ್ದು ಪೂರ್ಣವಾಗಿ ಸುಲಿದಂತಹ ಅಡಿಕೆ ಕಾಯಿಗಳು ಮಧ್ಯಭಾಗದಲ್ಲಿ ಬೀಳುತ್ತೆ.
ಮತ್ತು ನೀವೀಗ ನೋಡ್ತಾ ಇದ್ದೀರ, ಎಡಭಾಗದಲ್ಲಿ ಬೀಳ್ತಾ ಇರ್ತಕ್ಕಂತಹದ್ದು ಅರ್ಧಂಬರ್ಧ ಸುಲಿದಂತಹ ಅಡಿಕೆ ಕಾಯಿಗಳು ಮತ್ತು ಗೋಟುಗಳು ಮತ್ತು ಸುಲಿಯಲಾಗದಂತಹ ಕೆಲವು ಅಡಿಕೆ ಕಾಯಿಗಳು ಈ ಒಂದು ಪಕ್ಕದ ಸೈಡ್ನಲ್ಲಿ ಅಂದರೆ ಎಡಭಾಗದಲ್ಲಿ ಬೀಳ್ತಾ ಇರ್ತವೆ. ಅದರಲ್ಲಿ ಕೆಲವೊಂದು ಸುಲಿದಿರ್ತಕ್ಕಂತಹ ಅಡಿಕೆ ಕಾಯಿಗಳು ಸಹ ಇರ್ತವೆ. ಅದನ್ನು ಆರಿಸ್ಲಿಕ್ಕೆ ಅಂತ ಒಬ್ಬ ವ್ಯಕ್ತಿ ಅಲ್ಲಿ ಕುಳಿತಿರಬೇಕಾಗತ್ತೆ. ಮತ್ತು ಎಡಭಾಗದಲ್ಲಿ ಗೋಟು ಬೀಳ್ತಾ ಇರುತ್ತೆ, ಬಲಭಾಗದಲ್ಲಿ ನೋಡಿ ಈಗ ನೋಡ್ತಾ ಇದ್ದೀರಾ, ಈ ಬಲಭಾಗದಲ್ಲಿ ಚೂರುಗಳು ಅಂದರೆ ಅಡಿಕೆ ಸಿಪ್ಪೆ ಚೂರು, ಅಡಿಕೆ ಸುಲಿದಂಥ ಚೂರುಗಳು ಈ ಭಾಗದಿಂದ ಹೊರಗಡೆ ಬೀಳುತ್ತೆ. ಇದು ಕೂಡ ಎಸೆಯುವಂಥ ಪದಾರ್ಥ ಅಲ್ಲ, ಇದರಲ್ಲೂ ಸಹ ಅಡಿಕೆಕಾಯಿನ ಅಂಶಗಳು ಇರ್ತವೆ. ಅದನ್ನೆಲ್ಲ ಅವರು ಪ್ರೋಸೆಸ್ ಮಾಡಿ ಇಟ್ಕೊತಾರೆ. ಅವು ಪ್ರತಿಯೊಂದಕ್ಕೂ ಒಂದೊಂದು ಹೆಸರಿದೆ. ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಡಿಕೆಯನ್ನು ಹೇಗೆ ಸುಲಿಸ್ತಾರೆ ರೈತರು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಮಧ್ಯಭಾಗದಲ್ಲಿ ಬಿದ್ದಂತಹ ಅಡಿಕೆಯು, ಸುಲಿದಂಥ ಅಡಿಕೆಯು ಮಂಕರಿ ತುಂಬಿದ ತಕ್ಷಣ ರೈತರು ಒಂದು ಕಡೆ ತಂದು ಅದನ್ನು ರಾಶಿ ಹಾಕ್ಕೊತಾರೆ. ಅಂದರೆ ಆ ರಾಶಿ ಅವರ ಒಲೆಯ ಭಾಗದಲ್ಲಿ, ಅಂದರೆ ಒಲೆ ಹಚ್ಚಿ ಅವರು ಏನು ಬೇಯಿಸೋದಕ್ಕೆ ಅಂತ ಜಾಗ ಮಾಡಿರ್ತಾರೆ, ಆ ಭಾಗಕ್ಕೆ ತಂದು ಹಾಕ್ಕೊತಿದ್ದಾರೆ. ಮತ್ತು ನೋಡಿ, ಅದೇ ರೀತಿ ಎಡಭಾಗದಲ್ಲಿ ಬಿದ್ದಂತಹ ಗೋಟು, ಅರ್ಧಂಬರ್ಧ ಸುಲಿದಂತಹ ಅಡಿಕೆ ಅದನ್ನೆಲ್ಲ ಇನ್ನೊಂದು ಕಡೆ ಅವರು ರಾಶಿ ಹಾಕ್ಕೊತಾರೆ. ಯಾಕೆ ಇನ್ನೊಂದು ಕಡೆ ರಾಶಿ ಹಾಕ್ಕೊತಾರೆ ಅಂದರೆ ಅದನ್ನು ಮತ್ತೆ ಅವರು ಕೂತು ಅದನ್ನು ಬಿಡಿಸ್ಬೇಕಾಗತ್ತೆ. ಬಿಡಿಸಿ ಅವುಗಳನ್ನೆಲ್ಲ ಪ್ರೋಸೆಸ್ ಮಾಡಬೇಕಾಗುತ್ತೆ. ಆ ಉದ್ದೇಶಕ್ಕೆ ಅವರು ಅದನ್ನೆಲ್ಲ ಒಂದು ಕಡೆ ರಾಶಿ ಮಾಡ್ಕೊತಾರೆ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ತುಂಬ ದೂರದಲ್ಲಿ ಒಂದು ಕಡೆ ಅವರು ನೋಡಿ ಇಲ್ಲಿ ಒಂದು ಕಡೆ ಹಾಕ್ಕೊಂಡಿದ್ದಾರೆ. ನೋಡಿ, ಮತ್ತೆ ಅವರ ಒಂದು ಸುಲಿದಂಥ ಮಂಕರಿ ತುಂಬಿತು, ಮತ್ತೆ ಅದನ್ನು ತಗೊಂಡೋಗಿ ಅವರು ರಾಶಿ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿ ಮಿಷಿನ್ಗೆ ಅಂದರೆ ಅಡಿಕೆಗಳು ಎಲ್ಲವೂ ಖಾಲಿಯಾಗೋವರೆಗೂ ಈ ಪ್ರಕ್ರಿಯೆ ನಡೀತಾ ಇರುತ್ತೆ. ಇಲ್ಲಿ ಯಾವ ವ್ಯಕ್ತಿಯೂ ಸಹ ಕಾಲಹರಣ ಮಾಡೋ ಹಾಗಿಲ್ಲ. ಒಂದು ನಿಮಿಷ ಕೂಡ ಅವರು ಸಮಯನ ವ್ಯರ್ಥ ಮಾಡೋ ಹಾಗಿಲ್ಲ. ಆ ರೀತಿಯಾಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಯಾರೊಬ್ಬರೂ ಸಹ ಇಲ್ಲಿ ನಿಲ್ಲೋ ಹಾಗಿಲ್ಲ.
ಪ್ರತಿಯೊಬ್ಬರು ತಮ್ಮ ತಮ್ಮ ವಹಿಸಿರ್ತಕ್ಕಂತಹ ಕೆಲಸಗಳನ್ನ ತಾವು ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಈ ಕಡೆ ಎಲ್ಲ ಆಯ್ಕೊಂಡು ಇಟ್ಕೊಂಡಿದ್ದಾರೆ, ಆಯ್ದಿದ್ದಾರೆ. ಆಯ್ದಿರ್ತಕ್ಕಂತಹ ಇದರಲ್ಲೂ ಸಹ ಅಡಿಕೆಯ ಒಂದು ಅಂಶ ಇರೋದ್ರ ಕಾರಣ ಇದನ್ನೆಲ್ಲ ನೋಡಿ, ಅರ್ಧ ಸುಲಿದಿರತಕ್ಕಂಥದ್ದು, ಪೀಸ್ಗಳು, ಚೂರುಗಳು ಅವನ್ನೆಲ್ಲ ಒಂದು ಕಡೆ ಆಯ್ದಿರ್ತದೆ. ಇದು ಸರಿಯಾಗಿ ಸುಲಿದಂತಹ ಅಡಿಕೆಕಾಯಿ ಇದು. ಇದರಲ್ಲೂ ಸಹ ಕೆಲವೊಂದು ವೇಸ್ಟ್ಗಳನ್ನು, ಚೂರುಗಳನ್ನು ಆಯ್ತಾ ಇದ್ದಾರೆ ಮಹಿಳೆಯರು, ಆಯ್ತಾ ಇದ್ದಾರೆ ನೋಡಿ. ಆಯ್ದಂತಹ ಚೂರುಗಳನ್ನೆಲ್ಲ ಬೇರ್ಪಡಿಸಿ ಒಂದು ಕಡೆ ಇಡ್ತಾರೆ. ಇದರಲ್ಲಿ ಬರ್ತಕ್ಕಂತಹ ಸಿಪ್ಪೆ ಮತ್ತು ಇದರಲ್ಲಿ ಬರ್ತಕ್ಕಂಥ ವೇಸ್ಟನ್ನೆಲ್ಲ ಪಕ್ಕದಲ್ಲಿರ್ತಕ್ಕಂತಹ ಒಂದು ಪೈಪ್ನ ಮಾದರಿಯ ಒಂದು ಪೈಪ್ನಲ್ಲಿ ಅದನ್ನು ಹೊರಗಡೆ ಹೋಗುತ್ತೆ. ನೋಡಿ, ಸೈಡ್ನಲ್ಲಿ ಕಾಣ್ತಾ ಇದೆ, ಅಲ್ಲಿ ಪೈಪ್ ಮಾದರಿ ಇದೆ. ಆ ಮಾದರಿ ಮುಖಾಂತರ ಎಲ್ಲ ಸುಲಿದಂತಹ ಅಡಿಕೆ ಸಿಪ್ಪೆಯು ಕೂಡ ಹೊರಗಡೆ ಹೋಗುತ್ತೆ. ಈ ಮಿಷಿನ್ಗಳನ್ನು ರೈತರು ಸ್ವಂತವಾಗಿ ಇಟ್ಕೊಂಡಿರೋದಿಲ್ಲ. ಇದನ್ನು ಬಾಡಿಗೆಯ ಮುಖಾಂತರ, ಅಂದರೆ ಬಾಡಿಗೆ ಲೆಕ್ಕದಲ್ಲಿ ತರಿಸಿ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಈ ಒಂದು ಮಿಷಿನ್ಗೆ ಗಂಟೆಗೆ ಎಷ್ಟು ಅಂತ ಬಾಡಿಗೆ ಲೆಕ್ಕದಲ್ಲಿ ಅವರು ಮಾಡ್ತಾಯಿದ್ದಾರೆ. ಈ ಬಾಡಿಗೆಗಳು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಕಡೆ ಇರುತ್ತೆ. ಬಾಡಿಗೆ ಎಷ್ಟು ಅಂತ ಕೇಳಬೇಡಿ, ನಿಮ್ಮ ನಿಮ್ಮ ಕಡೆ ಒಂದೊಂದು ಕಡೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿ, ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೇಟ್ ಇರುತ್ತೆ. ಅದನ್ನು ನೀವು ನೋಡಿಕೊಂಡು ಅಲ್ಲಿ ಸುಲಿಸ್ಕೊಬೋದು. ನೋಡಿ, ಈಗ ನೋಡ್ತಾ ಇದ್ದೀರಾ, ಇದು ಪೂರ್ತಿ ಮಿಷಿನ್ ಬಂದು ಒಂದು ಹೋಂಡಾ ಇಂಜನ್ ಇರಬೇಕದು ಮೋಸ್ಟ್ಲಿ. ಆ ಹೋಂಡಾ ಇಂಜನ್ ಮುಖಾಂತರ ಓಡ್ತಾ ಇದೆ. ಇಲ್ಲಿ ಯಾವುದೇ ಕರೆಂಟಿನ ವಿದ್ಯುತ್ತಿನ ಸಂಪರ್ಕ ಇಲ್ಲ, ಎಲ್ಲ ಪೆಟ್ರೋಲ್ ಇಂಜಿನ್ ಮುಖಾಂತರ ಇಷ್ಟು ಮಿಷಿನ್ನು ಕೆಲಸ ಮಾಡ್ತಾಯಿದೆ. ನಾನು ಆಗಲೇ ಹೇಳಿದಾಗೆ ಪೈಪ್ ಮುಖಾಂತರ ಸುಲಿದಂತಹ ಅಡಿಕೆ ಸಿಪ್ಪೆ ಹೊರಗಡೆ ಹೋಗ್ತಾ ಇದೆ ನೋಡಿ. ಇಲ್ಲಿ ಯಾವುದೇ ಮನುಷ್ಯನ ಒಂದು ಹಸ್ತಕ್ಷೇಪ ಇಲ್ದಲೇ ಕೆಲಸ ನಡೀತಾ ಇದೆ. ಅಂದರೆ ಸುಲಿದಂತಹ ಸಿಪ್ಪೆಗಳು ಯಾರನ್ನ ಅವಲಂಬಿಸ್ದಲೇ ಹೊರಗಡೆ, ಅಂದರೆ ಟ್ಯಾಕ್ ಟ್ರ್ಯಾಕ್ಟರ್ನ ಟ್ರೈಲರ್ ಒಳಗಡೆ ಬೀಳ್ತಾ ಇದೆ. ಸೊ ಈ ಒಂದು ಮಾದರಿಯಲ್ಲಿ ನಮಗೆ ಸಿಪ್ಪೆಯನ್ನು ತೆಗೆದು ಹೊರಗೆ ಹಾಕೋದು ಮತ್ತು ತುಂಬುವುದು ಎಲ್ಲ ಕೆಲಸ ಕೂಡ ರೈತನಿಗೆ ಉಳಿತಾಯ ಆಗುತ್ತೆ. ಇಲ್ಲ ಅಂದಿದ್ರೆ ಅವರು ಎಲ್ಲ ಸಿಪ್ಪೆಗಳನ್ನ ಮ್ಯಾನ್ಯಲ್ಲಾಗಿ ತುಂಬಿ ಹೊರಗೆ ಹಾಕಬೇಕು ಅಂದರೆ ಈ ಸಿಪ್ಪೆ ತುಂಬಿ ಹಾಕೋದೇ ಸುಮಾರು ಗಂಟೆಗಳ ಕಾಲ ಕೆಲಸ ಹಿಡಿತಾ ಇತ್ತು. ಈ ಮಿಷಿನ್ ಬಂದು ಬರ್ಲ್ ಈ ಮಿಷಿನ್ ಬಂದಿರೋದ್ರಿಂದ ಎಲ್ಲ ಕೆಲಸಗಳು ಆಟೋಮೆಟಿಕ್ಕಾಗಿ ಆಗ್ತಾಯಿದೆ. ರೈತನಿಗೆ ಒಂದು ಏನು ಶ್ರಮ ಅದು ಸ್ವಲ್ಪ ಕಡಿಮೆ ಆಗಿದೆ ಮಿಷಿನ್ಗಳ ಮುಖಾಂತರದಿಂದ. ಇಂತಹ ಅಡಿಕೆಯನ್ನು ಬರೇ ಕೈನಲ್ಲಿ ಸುಲಿಸ್ಬೇಕು ಅಂದರೆ ಸುಮಾರು ಮೂರ್ನಾಲ್ಕು ನಾಲ್ಕು ಐದು ವಾರಗಳ ಕಾಲ, ಮೂರ್ನಾಲ್ಕು ದಿವಸಗಳು, ವಾರಗಳವರೆಗೂ ಸಮಯ ಬೇಕಾಗ್ತಿತ್ತು. ಆದರೆ ಈ ಮಿಷಿನ್ ಇರೋ ಕಾರಣ ಕೇವಲ ಗಂಟೆಗಳಲ್ಲಿ ಸುಲಿಗೆಯ ಒಂದು ಅಡಿಕೆ ಸುಲಿಯುವ ಒಂದು ಕೆಲಸ ಮುಗಿದು ಹೋಗ್ತಾ ಇದೆ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ತಮ್ಮ ಒಂದು ಕೆಲಸಗಳನ್ನು ತಾವು ಹೇಗೆ ಮಾಡ್ತಾ ಇದ್ದಾರೆ, ಎಲ್ಲ ಆರಿಸಿ ಅವನ್ನ ಸಪ್ರೇಟ್ ಮಾಡ್ತಾ ಇದ್ದಾರೆ. ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಚಾನಲ್ನಲ್ಲಿ ರೈತರಿಗೆ ಸಂಬಂಧಪಟ್ಟ ವಿಡಿಯೋಗಳು ನಿಮಗೆ ಸಿಗ್ತವೆ. ಈ ಮಾದರಿಯ ಯಂತ್ರಗಳು ರೈತರಿಗೆ ತುಂಬ ಅನುಕೂಲವಾಗಿದೆ. ಈ ಮಾದರಿಯ ಯಂತ್ರಗಳನ್ನು ರೈತರು ಖರೀದಿಸಬೇಕಾಗಿಲ್ಲ, ಯಾಕೆಂದರೆ ಇವೆಲ್ಲ ಗಂಟೆ ಲೆಕ್ಕದಲ್ಲಿ ನಿಮಗೆ ಯಂತ್ರಗಳು ಸಿಗ್ತವೆ. ನಿಮ್ಮ ಪ್ರಾಂತ್ಯದಲ್ಲಿ ಯಾರಾದರೂ ರೈತರು ತಂದಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನೀವು ಅಡಿಕೆಯನ್ನು ಸುಲಿಸ್ಕೊಬೋದು.